ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ದಯಾನಂದ ಸೇರ ಅಂತ. ದಯಾನಂದ.
ದಯಾನಂದ ಅಂತ. ನಾನು ಒಂದು ಸಿಂ ಒಂದು ಕ್ವಶನ್ ಕೇಳ್ತೀನಿ.
ಹಾ
ಅಂದ್ರೆ ಈಗ ನೀವು ದೈವ ಕಟ್ಟಕ್ಕಿಂತ ಕಟ್ಟಾಗಿಂತ ಮುಂಚೆ ಈಗ ಹಿಂಗಿದ್ದೀರಾ, ಓಕೆನಾ?
ಹಾ
ದೈವ ಕಟ್ಟಾದ್ಮೇಲೂ ಅದಕ್ಕಿಂತ ಮುಂಚೆಗೂ ಇರೋ ವ್ಯತ್ಯಾಸ ಏನು ಸರ್?
ಹಾ ಹೌದು.
ನನಗೆ ಅದೊಂದು ನನಗೆ Kantara ಮೂವಿಲೂ ಕ್ಲಾರಿಫೈ ಆಗಿಲ್ಲ, ಆಮೇಲೆ ಯಾವ ವಿಡಿಯೋದಲ್ಲೂ ಕೂಡ ಕ್ಲಾರಿಫೈ ಆಗಿಲ್ಲ.
ಹಾ ಹೌದು.
ಬಟ್ ಈ ನನ್ನ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ಈ ವಿಡಿಯೋದಲ್ಲಿ ಕ್ಲಾರಿಫೈ ಮಾಡ್ಬೇಕು ಅಂತ ಇದ್ದೀನಿ ಸರ್.
ಹಾ
ಈ ತುಳುನಾಡ ದೈವ ಅಂತ ಏನು ಫೇಮಸ್ ಮಾಡಿದ್ದಾರೆ ಈಗ Kantara ಮೂವಿ ಮುಖಾಂತರ.
ಹ್ಮ್ ಹೌದು.
ಈಗ ನೀವು ಮುಂಚೆ ಈಗ ಹೋಗ್ತೀರಾ, ಮುಂಚೆ ಎಲ್ಲ ಕೋಲ ಕಟ್ತಿದ್ರಿ, ಆಯ್ತಾ?
ಹೌದು. ಹ್ಮ್
ಇವಾಗ ಕೋಲ ಕಟ್ಟಿ ನೆಕ್ಸ್ಟ್ ಯಾರು ಬಂದು ನಿಮಗೆ ಅಪ್ರಿಸಿಯೇಷನ್ ಮಾಡೋದಾಗ್ಲಿ ಅಥವಾ ನಿಮ್ಮ ಹತ್ರ ಇಂಟರ್ವ್ಯೂ ತಗೊಳೋದಾಗ್ಲಿ ಯಾರು ಯಾರು ಮಾಡಿದಾರ ಇದುವರೆಗೂ?
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದಿಂದೋನೆ ಬ್ರಹ್ಮ ನಿದ್ದಿರೆ.
ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ದಯಾನಂದ ಸೇರ ಅಂತ. ದಯಾನಂದ ಸೇರ.
ದಯಾನಂದ ಅಂತ. ಸರ್, ಯಾವ ಊರು ಸರ್?
ನಮ್ದು ಇಲ್ಲಿ ಪುತ್ತೂರು ಬಂಟ್ವಾಳ, ಪುತ್ತೂರು ಬಂಟ್ವಾಳ ಮಾಣಿ ಅಂತ, ಸೇರ ಸೇರ ಅಂತ.
ಓಕೆ ಓಕೆ.
ಹ್ಮ್ ನಾನೊಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ.
ಎಷ್ಟು ವರ್ಷದಿಂದ ಕೋಲ ಕಟ್ತಾ ಇದ್ದೀರಾ ಸರ್? ಇಪ್ಪತ್ತು ಇಪ್ಪತ್ತೆರಡು ವರ್ಷ.
ಹ್ಮ್
ಅಂದ್ರೆ ನೀವು ನಿಮ್ಮ ಏಜ್ ಬಂದು
ಏಜ್ ಇವತ್ತು ಇವತ್ತಿಗೆ ನಲವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷ.
ಹಾ
ಅಂದ್ರೆ ನೀವು ಇಪ್ಪತ್ತನೇ ವಯಸ್ಸಲ್ಲಿ ಇರ್ಬೇಕಾದ್ರಿಂದ ಕೋಲ ಕಟ್ತಾ ಇದ್ದೀರಾ.
ಹಾ ಹಾ ಈ ಹದಿನೆಂಟು ಹದಿನೆಂಟು ವರ್ಷದಲ್ಲಿ ಕಟ್ತೇನೆ.
ಓಕೆ ಓಕೆ. ಯಾವ್ಯಾವ ಊರಲ್ಲೆಲ್ಲ ಹೋಗಿ ಕಟ್ತಾ ಇದ್ದೀರಾ ಸರ್? ಅಂದ್ರೆ ಹೆಂಗೆ?
ನಾವು ಇಲ್ಲಿ ಕರಾವಳಿ ಮಂಗಳೂರು, ಮತ್ತೆ ಮಡಿಕೇರಿ, ಕಳಶ ಆ ಸೈಡ್, ಮತ್ತೆ ಕುಂದಾಪುರ, ಉಡುಪಿ, ಹಾ ಈ ಸೈಡ್, ಮತ್ತೆ ಕೇರಳ, ಕಾಸರಗೋಡು,
ಹಾ, ಓಕೆ ಓಕೆ. ಕುಂದಾಪುರ. ಅಂದ್ರೆ ಅಂದ್ರೆ ಈಗ ದಕ್ಷಿಣ ಕನ್ನಡ ಏನೇನ್ ಬರುತ್ತೆ?
ದಕ್ಷಿಣ ದಕ್ಷಿಣ ಕನ್ನಡ ಇಲ್ಲ, ಮತ್ತೆ ಕಾಸರಗೋಡು, ಮತ್ತೆ ಇಲ್ಲಿ ನಮ್ಮ ಘಟ್ಟ, ಘಟ್ಟ ಅಂದ್ರೆ ಇದು ಮಡಿಕೇರಿಯಲ್ಲಿ ಬರ್ತದೆ, ಕಳಶ, ಶೃಂಗೇರಿ, ಮಡಿಕೇರಿ.
ಹಾ ಹಾ, ಓಕೆ ಓಕೆ. ಹಾ, ಓಕೆ. ಅಂದ್ರೆ ಸರ್ ಈಗ ಹೆಂಗಾಗಿದೆ ಅಂದ್ರೆ ಈಗ Kantara ಮೂವಿ ಬಂದಾದ್ಮೇಲೆ ನಿಮ್ದು ದಕ್ಷಿಣ ಕನ್ನಡದ ಈ ಸೊಬಗು ಎಲ್ಲ ಗೊತ್ತಾಗಿದ್ದು, ಆಯ್ತಾ?
ಹಾ ಮತ್ ಹಾ ಹೌದು.
ಅದ್ರಗಿಂತ ಮುಂಚೆ ಯಾರಿಗೂ ಈ ಪಂಜುರ್ಲಿ ಕೋಲದಾಗ್ಲಿ ಪ್ರತಿಯೊಂದು ಈಗ ಯಾವ ವಿಧ ವಿಧವಾದ ಕೋಲ ಇದಾವೆ ಇದ್ರ ಬಗ್ಗೆ ಯಾರ ಬಗ್ಗೆನೂ ಗೊತ್ತಿತ್ತಿಲ್ಲ.
ಹಾ ಹೌದು.
ಈ ಈ ತುಳುನಾಡ ದೈವ ಏನಂತಾರೆ ಇದ್ರ ಬಗ್ಗೆ ಯಾರು ಪರಿಚಯ ಕೂಡ ಇರ್ತಿಲ್ಲ.
ಇಲ್ಲ. ಹ್ಮ್
ಈ Kantara ಮೂವಿ ಮುಖಾಂತರ ಜನಗಳಿಗೆ ಪರಿಚಯ ಮಾಡಿಸ್ಕೊಟ್ರು, ಓಕೆನಾ ಸರ್?
ಹೌದು. ಹಾ
ಅವಾಗಿಂದ ಮುಂಚೆ ಇದ್ದಿದ್ ರೆಸ್ಪಾನ್ಸ್ಗೂ ಅವಾಗ ನೆಕ್ಸ್ಟ್ ಸಿಗ್ತಾ ರೆಸ್ಪಾನ್ಸ್ಗೂ ಏನಿದೆ ಸರ್ ಡಿಫ್ರೆಂಟ್?
ಮುಂಚೆ ಇದು ವಿಡಿಯೋ ಎಲ್ಲ ಆ ಹೊತ್ತಿನಲ್ಲಿ ಇರಲಿಲ್ಲ.
ಹಾ ಹಾ.
ಆ ಹೊತ್ತಿನಲ್ಲಿ ಇದು ಫೋಟೋ ಎಲ್ಲ, ಫೋಟೋ ಒಂದು ಆಲ್ಬಮ್ ಮಾಡಿ ಫೋಟೋ ಅಷ್ಟೇ.
ಹಾ, ಫೋಟೋ.
ಹಾ, ಅಂದ್ರೆ ಅದನ್ನೇ ಇಟ್ಕೊಂಡು ಮತ್ತೆ ಇದು ನಮ್ಮ ಯೂಟ್ಯೂಬ್ ಇದೆಲ್ಲ ಬಂದ ಮೇಲೆ ಎಲ್ಲ ಕಡೆಯಲ್ಲಿ ಎಲ್ಲ ಅದು ಎಲ್ಲ ದೈವದ್ದು ಎಲ್ಲ ತೆಗಿತಾರೆ ಎಲ್ಲ.
ಹಾ ಹಾ ಹ್ಮ್ ಓಕೆ.
ಹಾ, ಫೋಟೋಗ್ರಾಫರ್ ಬರ್ತಾರೆ, ಎಲ್ಲ ತೆಗಿತಾರೆ, ಎಲ್ಲ ತೆಗಿತಿ ಮತ್ತೆ ಇದರಲ್ಲಿ ಹಾಕ್ತಾರೆ, ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ತಾರೆ.
ಹಾ. ಹಾ.
ಆದರೂ ಕೆಲವರು ಅದನ್ನು ಅದು ಅಷ್ಟ ಇದು ಮಾಡ್ಲಿಲ್ಲ, ನೋಡ್ಲಿಲ್ಲ.
ಹಾ.
ಅದು Kantara ಬಂದ ಮೇಲೆ ಎಲ್ಲರಿಗೂ ಗೊತ್ತಾಯ್ತು, ಹಾ ಇಂಥ ಒಂದು ಸಂಸ್ಕೃತಿ ಮತ್ತೆ ಇದು ದೈವಾರಾಧನೆ ಹೀಗೆ ಉಂಟಂತ ಒಂದು ಗೊತ್ತಾಯ್ತು ಎಲ್ಲರಿಗೂ ಅಷ್ಟೇ.
ಹಾ ಹಾ. ಅಂದ್ರೆ ಈಗ ನೀವು ಇಲ್ಲಿ ಕಟ್ತಿರೋ ಕೋಲ ಯಾವುದು ಸರ್?
ಇಲ್ಲಿ ಇಲ್ಲಿ ಏನಂದ್ರೆ ಅದು ಕಲ್ಲುರ್ಟಿ ಸತ್ಯದೇವತೆ ಅಂತ ಹೇಳಿದ್ರೆ ಕಲ್ಲುರ್ಟಿ ಅಂತ, ಕಲ್ಲುರ್ಟಿ ದೈವಕ್ಕೆ ಒಂದು ನೇಮ.
ಕಲ್ಲುರ್ಟಿ. ಹಾ. ಅದ್ರ ಸ್ಪೆಷಾಲಿಟಿ ಅಥವಾ ಏನೋ ನಮ್ಮ ಹಾ.
ಅದು ಹೆಣ್ಣು ದೈವ, ಹೆಣ್ಣು ದೈವಕ್ಕೆ ಹೆಣ್ಣು ಹೆಣ್ಣು ಅಲಂಕಾರ, ಅದೇ ಅಲಂಕಾರ ಇದೆ.
ಹಾ. ಓಕೆ.
ಮತ್ತೆ ಎಲ್ಲಾ ಕಡೆಯಲ್ಲಿ ಕಲ್ಲುರ್ಟಿ ದೈವ ಸಾಧಾರಣ ಮನೆ ದೇವರಾಗಿ, ಒಂದು ಮನೆ ದೇವರಾಗಿ ಇದ್ದಾರೆ. ಹಾಗೆ ಕಲ್ಲುರ್ಟಿ ದೈವನು ಆರಾಧನೆ ಮಾಡ್ತಾರೆ ಎಲ್ಲ ಕಡೆ, ಎಲ್ಲ ಕಡೆಯಲ್ಲಿ.
ಓಕೆ.
ಕುಟುಂಬ ದೈವ ಮತ್ತೆ ಗ್ರಾಮ ದೈವ ಒಂದು, ಮತ್ತೆ ಒಂದು ಸ್ಥಳ ದೈವ ಅಂತ.
ಸ್ಥಳ ದೈವ ಅಂತ.
ಹಾ, ಸ್ಥಳ ದೈವ ಅಂತ, ಕುಟುಂಬ ದೈವ ಮತ್ತು ಗ್ರಾಮ ದೈವ ಅಂತ.
ಅಂದ್ರೆ ಈ ಕುಟುಂಬ ದೈವ ಬರೋದು ಈ ಕಲ್ಲುರ್ಟಿ ಕೋಲ ಯಾವಾಗ ಬರುತ್ತೆ, ಇವಕ್ಕೆಲ್ಲ ಕುಟುಂಬ ದೈವ ಅಂತ ಮಾತ್ರ ಬರುತ್ತೆ.
ಹಾ, ಕುಟುಂಬ ದೈವ ಅಂತ ಬರ್ತದೆ, ಮತ್ತೆ ಇದು ಗ್ರಾಮ ದೈವ ಅಂತ ಬರ್ತದೆ. ಜಾಗದಲ್ಲಿ ಇದ್ರೆ
ಅಂದ್ರೆ ಕೋಲದಲ್ಲಿ ಯಾವ್ಯಾವ ತರ ಕೋಲ ಕಟ್ಟಿದ್ದೀರಾ ಸರ್ ನೀವು?
ನಾನು ರಕ್ತೇಶ್ವರಿ, ಮೈಸಂದಯ, ಮತ್ತೆ ಜುಮಾದಿ, ಪಂಜುರ್ಲಿ, ಬೊಕ್ಕ ಕಾಣಲ್ದಯ ಮಹಂಕಾಳಿ, ಮತ್ತೆ ಇದು ಮೈಯಂತಿ, ಕಲ್ಲುರ್ಟಿ, ಮಂತ್ರದೇವತೆ, ಕೊರಗಜ್ಜ, ಮನ್ ಕೊರಗಜ್ಜ ಸಹ.
ಹ್ಮ್. ಹಾ. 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 ಓ, ಕೊರಗ ಕೊರಗಜ್ಜ ಕೊರಗಜ್ಜ ದೇವ ಕೂಡ ದೈವ ಕೂಡ ಕಟ್ಟಿರ್ತೀರ.
ಹಾ, ಕೊರಗಜ್ಜ ಈ ಈ ಕಾಲದಲ್ಲಿ ಈಗ ಸಾವಿರ ದೈವಗಳಿದ್ದಾರೆ.
ಹಾ. ಹಾ.
ಈ ಸಾವಿರ ದೈವಗಳಲ್ಲಿ ಈಗ ಒಂದು ಪವರ್ಫುಲ್ ಆಗಿ ಕೊರಗಜ್ಜನ ಸಾಣಿ ಒಂದು ಕಲೆಕಾರ್ಮಿಕ ಹೆಚ್ಚುಂಟು ಈಗ.
ಓಕೆ.
ಹ್ಮ್
ಓಕೆ. ಆಮೇಲೆ ಸರ್ ಈಗ ಈ ತುಳುನಾಡ ದೈವ ಅಂತ ಏನು ಫೇಮಸ್ ಮಾಡಿದ್ದಾರೆ ಈಗ Kantara ಮೂವಿ ಮುಖಾಂತರ.
ಹ್ಮ್ ಹೌದು
ಈಗ ನೀವು ಮುಂಚೆ ಈಗ ಹೋಗ್ತೀರಾ, ಮುಂಚೆ ಎಲ್ಲ ಕೋಲ ಕಟ್ತಿದ್ರಿ ಆಯ್ತಾ?
ಹೌದು. ಹ್ಮ್
ಇವಾಗ ಕೋಲ ಕಟ್ಟಿ ನೆಕ್ಸ್ಟ್ ಯಾರು ಬಂದು ನಿಮಗೆ ಅಪ್ರಿಸಿಯೇಷನ್ ಮಾಡೋದಾಗ್ಲಿ ಅಥವಾ ನಿಮ್ಮ ಹತ್ರ ಇಂಟರ್ವ್ಯೂ ತಗೊಳೋದಾಗ್ಲಿ ಯಾರು ಯಾರು ಮಾಡಿದಾರ ಇದುವರೆಗೂ?
ಹಾ, ಮಾಡಿದ್ದಾರೆ ಮಾಡಿದ್ದಾರೆ.
ತುಂಬಾ ಜನ ಮಾಡಿದ್ದಾರೆ.
ಇಂಟರ್ವ್ಯೂ ಅಂದ್ರೆ ಕೆಲವರು ಇದು ಪಿ ಎಚ್ ಡಿ ಮಾಡ್ಲಿಕ್ಕೆ, ಮತ್ತೆ ಹಾ ರಿಸರ್ಚ್ ಮಾಡ್ಲಿಕ್ಕೆ ಎಲ್ಲ ಕಾಲೇಜವರು ಎಲ್ಲ ಬರ್ ಬಂದು ಅದರ ಬಗ್ಗೆ ಎಲ್ಲ ಅದರ ಅನುಭವ ಎಲ್ಲ ಅವರು ಕೇಳ್ತಾರೆ ಎಲ್ಲ.
ಹಾ ಹಾ ರಿಸರ್ಚ್ ಮಾಡಕ್ಕೆ. ಓಕೆ. ಹಾ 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 ಸರ್, ಅಂದ್ರೆ ಈಗ ಇನ್ನು ನಾನು ಒಂದು ಸಿಂ ಒಂದು ಕ್ವಶನ್ ಕೇಳ್ತೀನಿ.
ಹಾ
ಅಂದ್ರೆ ಈಗ ನೀವು ದೈವ ಕಟ್ಟಕ್ಕಿಂತ ಕಟ್ಟಕ್ಕಿಂತ ಮುಂಚೆ ಈಗ ಹಿಂಗಿದ್ದೀರಾ, ಓಕೆನಾ?
ಹಾ
ದೈವ ಕಟ್ಟಾದ್ಮೇಲೂ ಅದಕ್ಕಿಂತ ಮುಂಚೆಗೂ ಇರೋ ವ್ಯತ್ಯಾಸ ಏನು ಸರ್?
ಹಾ ಹೌದು
ನನಗೆ ಅದೊಂದು ನನಗೆ Kantara ಮೂವಿಲೂ ಕ್ಲಾರಿಫೈ ಆಗಿಲ್ಲ, ಆಮೇಲೆ ಯಾವ ವಿಡಿಯೋದಲ್ಲೂ ಕೂಡ ಕ್ಲಾರಿಫೈ ಆಗಿಲ್ಲ.
ಹಾ ಹೌದು.
ಬಟ್ ಈ ನನ್ನ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ಈ ವಿಡಿಯೋದಲ್ಲಿ ಕ್ಲಾರಿಫೈ ಮಾಡ್ಬೇಕು ಅಂತ ಇದ್ದೀನಿ ಸರ್.
ಹಾ ಅದು ನಾವು ಆ, ನಮ್ಮ ಮನೆ ದೇವರನ್ನು ಆ, ಅಲ್ಲಿ ಪ್ರಾರ್ಥನೆ ಮಾಡಿ ಆ, ಶುದ್ಧ ಸಾರ ಇದು ನಾವು ನಾನ್ ವೆಜ್ ತಿನ್ನದೆ ಆ, ವೆಜ್ಜಲ್ಲಿ ನಾವು ಕುಳಿತುಕೊಳ್ಬೇಕು.
ಏನು? ಹಾ ಹೌದು. ಹಾ ಹಾ ಹಾ
ಮತ್ತೆ ಮನೆ ದೇವರಿಗೆ ನಮ್ಮ ಅವರಿಗೆಲ್ಲ ಆ, ಕೈ ಮುಗಿ ಪ್ರಾರ್ಥನೆ ಮಾಡಿ ಮತ್ತೆ ಬರೋದು.
ಹಾ
ಮತ್ತೆ ನಮ್ಮ ಹಿರಿಯ ಹಿರಿಯರು ಹಿಂದಿನ ತಲೆಮಾರು ಈ ಜನಪದ ಜನಪದ ಅಂದ್ರೆ ಇದು ಇದರಲ್ಲಿ ಜನಪದ ಜನಪದ ಈ ಸಂಧಿ ಪಾಡ್ದನ ಅಂತ ಉಂಟು. ಸಂಧಿ ಅಂತ ಹೇಳ್ತಾರೆ.
ಹ್ಮ್
ಈ ಪಾಡ್ದನೆಲ್ಲ ಉಂಟಲ್ಲ, ಹಾಗೆ ಇದಕ್ಕೆ ಸಂಧಿ ಅಂತ ಹೇಳ್ತಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಈ ಕ್ರಮವನ್ನು ಮಾಡುದು.
ಹ್ಮ್
ನಮ್ಮ ಈ ಆ ಎಲ್ಲಿ ನೇಮ ಕೋಲ ಆಗ್ತದ ಆ ಅಲ್ಲಿ ಬಂದು ನಮ್ಮ ಹಿರಿಯರು ಮಾಡಿದಂತಹ ಕಟ್ಟು ಕಟ್ಲೆ ಅಂತಲ್ಲ, ಆ ಕಟ್ಟು ಹದಿನಾರು ಕಟ್ಲೆ ಅಂತ ಹೇಳ್ತಾರೆ.
ಹ್ಮ್
ಹದಿನಾರು ಕಟ್ಲೆಯಲ್ಲಿ ನಾವು ಈ ಕೊಡಿಯಡಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಕೊಡಿಯಡಿ ಉಂಟು. ಆ ಕೊಡಿಯಡಿಯಲ್ಲಿ ನಾವು ಅವರು ಮಾಡಿಕೊಂಡು ಬಂದಂತಹ ಪರಂಪರೆಯನ್ನು ನಾವು ಅದನ್ನು ಮಾಡಿಕೊಂಡು ಬರುದು. ಅದರಲ್ಲಿ ನಿಷ್ಠೆ ಮತ್ತೆ ಕ್ರಮ ನಮ್ಮಲ್ಲಿ ಇರುವುದು ಅಷ್ಟೇ. ಸತ್ಯ, ನಿಷ್ಠೆ, ಧರ್ಮ ಅಷ್ಟೇ ಇರುವುದು.
ಸರ್ ಅಂದ್ರೆ
ಮತ್ತೆ ಎಲ್ಲ ದೈವ ಪ್ರೇರಣೆ, ಎಲ್ಲದೇ ಜ್ಞಾನಕ್ಕೆ ಮತ್ತೆ ನಮ್ಮ ಆತ್ಮಕ್ಕೆ ಅದೆಲ್ಲ ದೈವ ಪ್ರೇರಣೆ.
ದೈವ ಹಾ ಹಾ ಓಕೆ.
ಹೇಗೆ ಉಂಟು ಹೇಗೆ ಮತ್ತೆ ನುಡಿ ಕೊಡುವುದು ದೈವ ಪ್ರೇರಣೆಯಲ್ಲಿ.
ಹಾ
ನಾವು ಆ ಶುದ್ಧಾಚಾರ ಮಾತ್ರ ನಾವು ದೈವ ಕೊಡೋ ಮನಸ್ಸು, ಆ ಶುದ್ಧ ಮನಸ್ಸನ್ನು ಮಾತ್ರ ನಾವು ದೈವ ಕೊಡುದು.
ಹಾ
ಮತ್ತೆಲ್ಲ ಮತ್ತೆ ಅದರಲ್ಲಿ ಜನಪದಿಯ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ನೃತ್ಯ ಮತ್ತೆ ಅದು ಸಂಧಿ ಇದೆಲ್ಲ ಜನಪದಿಯಾಗಿ ಬರ್ತದೆ. ಅದು ಅದು ನಮ್ಮ ಹಿರಿಯರು ಹೇಳಿಕೊಟ್ಟದ್ದು.
ಅಂದ್ರೆ ಇವೇನೇನು ಈಗ ಪದ ಬಳಕೆ ಮಾಡ್ತೀರಾ ಅದು ನಿಮ್ ಹಿರಿಯರಿಂದ ಹಿರಿಯರಿಂದ ಬಂದು ಅದ್ ದೈವ ಆ, ನಿಮ್ ಬಾಯಲ್ಲಿ ಇದ್ ಮಾಡುತ್ತೆ ಅಂತ ಹೇಳ್ತದೆ ಅಂತ.
ಹಾ, ಅದು ದೈವ ಪ್ರೇರಣೆ, ಅದು ದೈವ ಪ್ರೇರಣೆ. ಹಾ ಪ್ರೇರಣೆ ಹಾ ಹೇಳ್ ಹೇಳ್ತದ. ಮತ್ತೆ ಇದಕ್ಕೆ ನಮ್ದು ಕ್ಲಾಸ್ ಆ ತರಬೇತಿ ಏನು ಇಲ್ಲ.
ಹಾ ಹಾ
ನಾವು ಇದಕ್ಕೆ ಬಂದು ನಮ್ಮ ಹಿರಿಯರೊಟ್ಟಿಗೆ ಬಂದು ಕಲ್ತು ಮಾಡುದು ಇದನ್ನು. ಇದಕ್ಕೆ ಕ್ಲಾಸ್ ತರಬೇತಿ ಅದು ಏನು ಕೊಡುದಿಲ್ಲ.
ಅಂದ್ರೆ ನಿಮ್ದು ಏನು ಈಗ ನಡೆಸ್ಕೊ ಬಂದಿದ್ದೀರಾ ಅದು ವಂಶ ಪಾರಂಪರ್ಯ.
ವಂಶ ಪರಂಪರೆ, ವಂಶ ಪರಂಪರೆ.
ಅಂದ್ರೆ ನಿಮ್ಮ ಅಪ್ಪಾಜಿ, ನಿಮ್ಮ ತಂದೆಯವರು ಮತ್ತೆ ಅವ್ರ ತಂದೆ, ಆ, ಅವ್ರ ತಂದೆ.
ಹಾ ತಂದೆ, ಅಜ್ಜ, ಅಜ್ಜಿ, ಅಜ್ಜ ಅವರು ಅವರೆಲ್ಲ ಅವರೆಲ್ಲ ಮಾಡಿಕೊಂಡು ಬಂದದ್ದು ಅದನ್ನು ಮಕ್ಕಳು ಹಾ ಮಾಡ್ತಾರೆ.
ಹಾ ನೀವು ನೀವು ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದೀರಾ.
ಹೌದು.
ಓಕೆ.
ಈಗ ಎಲ್ಲ ಜಾಬ್ ಅಲ್ಲಿ ಇದ್ದಾರೆ ಕೆಲವರು, ಸ್ವಲ್ಪ ಕಡಿಮೆ ಆಗಿದೆ ಎಲ್ಲರೂ.
ಹ್ಮ್
ಕೆಲವು ಎಲ್ಲರೂ ಇದನ್ನು ಮಾಡುದಿಲ್ಲ.
ಹ್ಮ್
ಕೆಲವರಿಗೆ ಅದು ಆ, ಅದರಲ್ಲಿ ಇಂಟ್ರೆಸ್ಟ್ ಇದ್ರೆ ಕೆಲವು ಬರ್ತಾರೆ ಇದಕ್ಕೆ.
ಹ್ಮ್ ಓಕೆ.
ಹಾಗೆ.
ಅಂದ್ರೆ ಸರ್ ಈಗ ಕೋಲ ಕಟ್ಟಕ್ಕಿಂತ ಮುಂಚೆ ಈಗ ನನ್ನ ಹತ್ರ ಹಿಂಗೆ ಓಕೆ ಹಿಂಗ್ ಮಾತಾಡ್ತಾ ಇದ್ದೀರಾ, ಓಕೆನಾ?
ಹ್ಮ್
ಈಗ ಕಟ್ಟಾದ್ಮೇಲೆ ಈಗ ತುಂಬಾ ಕಡೆ ನೋಡಿದೀವಿ ಅವರಿಗೆ ಆ ಈಗ ನಾರ್ಮಲ್ ಇರೋದಕ್ಕೂ ಈಗ ನೆಕ್ಸ್ಟ್ ಕೋಲ ಕಟ್ಟಾಯ್ತು ಕಟ್ ಆಯ್ತಾರಲ್ಲ, ಅಕಸ್ಮಾತ್ ದೈವ ಮ- ಮೈ ಮೇಲೆ ಇದ್ ಮಾ- ಬಂತು ಆಯ್ತಾ, ನೆಕ್ಸ್ಟ್ ನೀವ್ ಏನ್ ಮಾತಾಡ್ತೀರಾ ಅಥವಾ ನಿಮಗೆ ಗೊತ್ತಿರುತ್ತಾ, ಜ್ಞಾನ ಇರುತ್ತಾ ಅಥವಾ ನಿಮ್ ಹಾ ಹಾ
ಹ ಕೆಲವೊಂದು ವಿಷಯಗಳು ಅದು ಸ್ವಲ್ಪ ಗೊತ್ತಿರ್ತದೆ ನಮಗೆ ಕೆಲವೊಂದು ಒಂದು ಅದರ ಆಧಾರದಲ್ಲಿ ನಾವು ಅದನ್ನು ದೈವಕ್ಕೆ ನಾವು ಅದನ್ನು ಪ್ರಾರ್ಥನೆಯನ್ನು ಸಮರ್ಪಣೆ ಮಾಡ್ತೇವೆ.
ಓಕೆ ಓಕೆ
ನಾವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಅದ್ ಅಲ್ಲಿಂದ ದೈವ ಅದು ನಮ್ಮ ಮತ್ತೆ ಗೊತ್ತಾಗುದಿಲ್ಲ.
ಹಾ ಓಕೆ
ಮತ್ತೆ ಕೆಲವು ನುಡಿ ಕೊಡುವುದಂತೂ ನಮಗೆ ಗೊತ್ತಾಗುದಿಲ್ಲ. ಅದು ಅದು ದೈವ ಪ್ರೇರಣೆಯಲ್ಲಿ ಬರ್ತದೆ ಅದು ನುಡಿ.
ಹಾ ಹಾ
ನಾವು ಮುಂಚೆ ಆಲೋಚನೆ ಮಾಡ್ಲಿಕ್ಕಿಲ್ಲ, ಅದನ್ನು ಮುಂಚೆ ಅದನ್ನು ತಯಾರು ಮಾಡ್ಲಿಕ್ಕೆಲ್ಲ ಆಲೋಚನೆ ಮಾಡ್ಲಿಕ್ಕೆ ಮತ್ತೆ ಅದು ಬರುವುದು.
ಮುಂಚೆ ಆಲೋಚನೆ ಮಾಡಲ್ಲ.
ಅದು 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 ಅಲ್ಲಿಂದ ಅದೆಲ್ಲ ಮೂರ್ತಿ ಆ ಬಿಂಬ ಆಯುಧ ಮಣಿ ಎಲ್ಲ ಇದೆ ಅದರಲ್ಲಿ, ಬೆತ್ತ ಮಣಿ ಎಲ್ಲ ಇದೆ.
ಹಾ ಹಾ ಹಾ
ಅದನ್ನು ಇಟ್ಟು ಅದ ಅದರ ಶಕ್ತಿ ಒಂದು ನಮಗೆ ಪ್ರೇರಣೆ ಕೊಡ್ತದೆ ಅದು.
ಹ್ಮ್ ಓಕೆ.
ಹಾ ಹಾಗೆ.
ಆಮೇಲೆ ನೀವು ಕೋಲ ಎಲ್ಲ ಆ, ಕಟ್ಟಿ ಆದ್ಮೇಲೆ ಎಲ್ಲ ಓಕೆ ಫಿನಿಶ್ ಅಪ್ ಆಯ್ತು, ಕೋಲ ಎಲ್ಲ ಮುಗೀತು.
ಹ್ಮ್ ಹಾ
ನೆಕ್ಸ್ಟ್ ನೀವ್ ಏನ್ ಮಾತಾಡಿದ್ರಿ ನಿಮಗೆ ಗೊತ್ತಿರುತ್ತಾ ಅದು? ಅಂದ್ರೆ ನೀವೇನ್ ಪ್ರೇರೇಪಣೆ ಮಾಡಿರ್ತೀರಾ ಅದ್ ಗೊತ್ತಾಗಲ್ಲ.
ಇಲ್ಲ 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 ಅದು ಗೊತ್ತಾಗುದಿಲ್ಲ. ಹಾ ನೆಕ್ಸ್ಟ್ ಆ ಮತ್ತೆ ಅವರು ಮನೆಯವರು ಅವರು ಮಾಡಿಸುವವರು ದೈವ ನಮಗೆ ಈಗೀಗೆ ನುಡಿ ಕೊಟ್ಟಿತ್ತು ಅಂತ ಹೇಳ್ತಾರೆ, ಅವ್ರು ಹೇಳ್ತಾರೆ.
ಅಂದ್ರೆ ನಾವೇನ್ ನಾವೇನ್ ಕೇಳಿಸ್ಕೊಂಡಿರ್ತೀವಿ ನಮ್ ಹಾ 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 ಅವರೇ ನಿಮಗೆ ಹೇಳ್ತಾರೆ, ನಿಮಗೆ ಗೊತ್ತಿರಲ್ಲ ಏನು.
ಮತ್ತೆ ಹಾ ಅವರಿಗೆ ಹೇಳ್ತಾರೆ ಮತ್ತೆ. ಇಲ್ಲ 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 ಅದೆಲ್ಲ ನಮಗೆ ಅದು ಕೆಲವು ವಿಚಾರ ಅದು ಗೊತ್ತಾಗಿಲ್ಲ.
ಇವರಿಗೆ.
ನಾವು ಇರುವುದೇನೇನಂದ್ರೆ ನಮ್ಮ ಜನಪದೀಯ ಆ ಸಂಧಿ ಪಾಡ್ದನ ಇದರ ಅದರ ಇದರಲ್ಲಿ ಹಿನ್ನೆಲೆಯಲ್ಲಿ ಇರುವುದು ನಾವು.
ಹಾ ಹಾ
ಆ ನುಡಿ ಕೊಡೋದಂತದ್ದು ಮತ್ತೆ ಅವರು ಹೇಳಿದ ಮೇಲೆ ನಮ್ಮ ದೈವಗಳು ಹೀಗೆ ನುಡಿ ಕೊಟ್ಟಿತ್ತೆ ಅಂತ ಅವರು ಹೇಳಿದ ಮೇಲೆ ನಮ್ಗೆ ಗೊತ್ತಾಗ್ತದೆ ಹಾಗೆ.
ಓಕೆ ಓಕೆ ಸರ್.
ಮತ್ತೆ ಒಂದೊಂದು ಒಂಜಿ ಜಾಗದ ಕಳೆ ಅಂತ ಉಂಟು.
ಹಾ ಹ್ಮ್
ಒಂದು ಗ್ರಾಮ ದೈವ, ಒಂಜಿ ಒಂದು ಜಾಗ ದೈವ ಮತ್ತು ಕುಟುಂಬ ದೈವ, ಹೀಗೆ ಅದರ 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 ಒಂದು ಕಳೆ ಇರ್ತದೆ.
ಹ್ಮ್ ಹೌದು.
ಅದು ಮನೆಯವರು ಆ ವ್ಯಕ್ತಿಯವರು ಹೇಗೆ ಆರಾಧನೆ ಮಾಡ್ತಿ ಮಾಡಿರ್ತಾರೆ ಅದರಲ್ಲಿ ಡಿಪೆಂಡ್ ಇರ್ತದೆ ಅದು.
ಹಾ
ಆರಾಧನಾ ಶಕ್ತಿ ಹೇಗೆ ಇದೆ ಅಲ್ಲಿ ಹಾಗೆ ಹ್ಮ್ ನಡ್ದ ಆ ಆರಾಧನೆಯನ್ನು ಹೇಗೆ ಮಾಡ್ತಾರೆ ಅದರಲ್ಲಿ ಆ ಕಲೆಯಲ್ಲಿ ಡಿಪೆಂಡ್ ಇರ್ತದೆ.
ಓಕೆ. ಮನೆಯವರು ಹೇಗೆ ನಡೆಸ್ಕೊ ಬಂದಿರ್ತಾರೆ ದೈವನ ಅದ್ರ ಮೇಲೆ. ಹಾ
ಕೆಲವು ಕಡೆಯಲ್ಲಿ ಕಲೆ ಹೆಚ್ಚಿರ್ತದೆ, ಕೆಲವು ಕಡೆಯಲ್ಲಿ ಸ್ವಲ್ಪ ಮಾಂದ್ಯ ಇರ್ತದೆ.
ಹಾ ಓಕೆ ಓಕೆ.
ಹೀಗೆ ದೈವ ಸಾನ್ನಿಧ್ಯ ಮಾಂದ್ಯತೆ ಇರ್ತದೆ.
ಅಂದ್ರೆ ನೀವು ಹೇಳೋ ಪ್ರಕಾರ ಎಲ್ಲಾ ನಿಮಗೆ ದೈವ ನುಡ್ಸೋದಾಗ್ಲಿ ಎಲ್ಲ ಮನೆಯವ್ರ ಹೆಂಗ್ ದೈವ ನಡ್ಸ್ಕೊ ಬಂದಿರ್ತಾರೆ ಅವ್ರ ಮೇಲೆ ನಿಂತಿರುತ್ತೆ ಅಂತ.
ದೈವ ಆ ಅವರ ಡಿಪೆಂಡ್ ಇರ್ತದೆ. ಆ ಅವು ಆರಾಧನೆ ಕ್ರಿಯೆಯಲ್ಲಿ ಅದು ಪವರ್ಫುಲ್ ಪವರ್ಫುಲ್ ಇದ್ರೆ ನಮಗೆ ಸಹ ಅದರಲ್ಲಿ ಎಲ್ಲ ಜ್ಞಾನ ಎಲ್ಲ ಎಲ್ಲ ಬರ್ತದೆ.
ಹಾ ನಿಮಗೆ ಹಾ ಓಕೆ. ಅಕಸ್ಮಾತ್ ಇಲ್ಲ ಅವರು ದೈವರ ಅಷ್ಟ್ ಚೆನ್ನಾಗಿ ಆರಾಧಿಸ್ತಾ ಇಲ್ಲ ಅಂದ್ರೆ ಈಗ ಹೆಂಗೆಲ್ಲ.
ಆ ಸ್ವಲ್ಪ ಸ್ವಲ್ಪ ಅದು ಆಚೀಚೆ ಆಗ್ತದೆ ಹಾಗೆ
Okay okay sir, okay, thank you.
ಹಾಗೆ.
ನನಗೆ
ಮತ್ತೆ ನಾವು ಈಗ ನಮ್ಮ ತುಳುನಾಡು, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಮತ್ತೆ ಗಡಿನಾಡು, ಇಲ್ಲಿ ಇದು ಆ ಮಡಿಕೇರಿ, ಕೊಡಗು, ಇಲ್ಲೆಲ್ಲ ನಮ್ಮ ಇಲ್ಲಿಂದ ಹೋಗಿ ಕೆಲವೆಲ್ಲ ಆರಾಧನೆ ಮಾಡಿಕೊಂಡು ಬಂದಂತ ಶಕ್ತಿಗಳು ಇರ್ತದೆ.
ಹಾ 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 ಇಲ್ಲಿಂದ ಹೋಗಿ
ಇಲ್ಲಿಂದ ಹೋಗಿ ಆ ಇಲ್ಲಿ ಮುಂಬೈಯಲ್ಲಿ ಸಹ ಮಾಡ್ತಾರೆ.
ಮುಂಬೈ.
ಮುಂಬೈಯಲ್ಲಿ ಆ ಇಲ್ಲೆಲ್ಲ ಜಾಗ ಎಲ್ಲ ಮಾರಿ ಈ ದೈವಗಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ ಹಾ.
ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅದನ್ನು ಕೊಂಡೋಗಿ ಅಲ್ಲಿ ಆರಾಧನೆ ಮಾಡೋ ವಿಷಯ ಇದೆ.
ಸರ್ ಸರ್ ಆ ಥರ ತಗೋಗ್ಬೋದಾ ಸರ್ ಒಂದ್ ಕಡೆ ಜಾಗದಿಂದ?
ಆದ್ರೆ ಆದ್ರೆ ನಮ್ಮೊಂದು ನೆಲದಂಜಿ ಒಂದು ಕಳೆ ಈ ನಾಗನ ಆರಾಧನೆ ಮತ್ತು ದೈವಾರಾಧನೆ ಅದು ಇಲ್ಲೇ ಆಗ್ಬೇಕು ಅಂತ ನಮ್ಮ ಭಾವನೆ, ನಮ್ಮ ಭಾವನೆ.
ಹಾ.
ಅವರಿಗೆ ಏನು ಮಾಡ್ಲಿಕ್ಕೆ ಅದ ಅದು ಅವರಿಗೆ ಒಂದು ಸಂದಿಗ್ಧ ಸಂದಿಗ್ಧ ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ಇದನ್ನು ಕೊಂಡೋಗ್ಬೇಕು. ಹಾಗೆ ಅವರು ಮನೆದೇವರಾಗಿ ಒಂದು ಅಲ್ಲಿ ಆರಾಧನೆ ಮಾಡುದು ಅಷ್ಟೇ.
ಹೌದು.
ಹಾಗೆ ಇಲ್ಲಾಂದ್ರೆ ಇಲ್ಲೇ ಮಾಡ್ಬೇಕು.
ಓಕೆ, ಅಂದ್ರೆ ಈಗ ಓಕೆ, ಈಗ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ದೈವನ ಇದ್ ಮಾಡ್ತಾರಲ್ಲ ಸರ್, ಅದನ್ನ ತಗೋಗ್ಬೋದಾ?
ಮಾಡ್ ಹಾ
ಎಲ್ಲ ಆಗುತ್ತಾ? ಪಾಸಿಬಲ್ ಇದೆಯಾ?
ನಮ್ಮ ತುಳುನಾಡಿನಲ್ಲಿ, ನಮ್ಮ ಈ ಕರಾವಳಿಯಲ್ಲಿ ಕರಾವಳಿಯಲ್ಲಿ ಮಾಡಬಹುದು. ಮತ್ತೆ ಬೇರೆ ದೂರ ಕೊಂಡೋಗಬಾರ್ದು, ಅದು ಸರಿಯಲ್ಲ ಅದು. ಹಾಗೆ ಹಾ ಹಾ ಹಾ, ಸರಿ ಸರಿ ಹಾ ಆಯ್ತು.
ಸರಿ ಸರ್, ಓಕೆ.
ಆ, ಇಲ್ಲ, ಇನ್ನು ವೀಕ್ಷಕರೇ ಅಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾನೊಂದು ನಮ್ಮ ನಲಿಕೆ ಸಂಘ, ನಲಿಕೆ ಪಾಣಾರ ನಲಿಕೆ ಅಂತ, ನಮ್ ನಮ್ಮ ಪಾಣಾರ ನಲಿಕೆ ಸಂಘದ ರಾಜ್ಯಾಧ್ಯಕ್ಷ ನಾನು, ನಾನು ರಾಜ್ಯಾಧ್ಯಕ್ಷ.
ಇನ್ಯಾರು ಹೇಳೋದಿದೆಯಾ ಸರ್ ವೀಕ್ಷಕರಿಗೆ?
ಹಾ ನಮ್ಮ ಇದರಲ್ಲಿ ನಾವು ಏನ್ ಏನಂದ್ರೆ ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತಹ ಆರಾಧನೆ ಕಲೆಯನ್ನು ನಮ್ಮ ಮಕ್ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಉಳಿಸಬೇಕು.
ರಾಜ್ಯಾಧ್ಯಕ್ಷ. ಹಾ.
ಉಳಿಸಬೇಕಾ ಅದರ ಕ್ರಮ ಉಂಟು. ಆ ಕ್ರಮ ಸಾದಿ ಆ ಸ್ವಲ್ಪ ಆಚೀಚೆ ಹೋಗದಾಗೆ ಅದನ್ನೊಂದು ಯಥಾಸ್ಥಿತಿಗೆ ಆರಾಧನಾ ಕಲೆ ಹೇಗೆ ಉಂಟು ಅದನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ Kantara ಬಂದ ಮೇಲೆ ಬೇರೆ ಬೇರೆ ಸ್ಟೇಜ್ ಫಂಕ್ಷನ್ ಮತ್ತೆ ರೋಡು ಶೋ ಇದರಲ್ಲಿ ಮಾಡಬಾರ್ದು. ಇದಕ್ಕೆ ಇದು ನಮ್ಗೆ ಅಬ್ಜೆಕ್ಷನ್, ಇದು ಮಾಡ್ಲೇಬಾರ್ದು.
ಮಾಡಬಾರ್ದು. ಓಕೆ, ಮಾಡ್ಲೇಬಾರ್ದು ಅಂತ.
ಹಾ ಇದು ನಮ್ದು ಸಹ ಡಿ ಸಿ ಆರ್ಡರ್ ಉಂಟು. ಡಿ ಸಿ ಆರ್ಡರ್ ನಾವು ತಗೊಂಡು ನಾವು ಕಮಿಷನರ್ ಪೊಲೀಸ್ ಎಲ್ಲ ಇದಕ್ಕೆ ಮಾಡಿದ್ದೇನೆ. ಇದನ್ನು ಇದಕ್ಕೆಂದು ಅಬ್ಜೆಕ್ಷನ್ ಅಬ್ಜೆಕ್ಷನ್ ಹಾಗೆ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನನದಿಂದೋನೆ ಬ್ರಹ್ಮ ನಿದ್ದಿರೆ.